ಏನು ಇವತ್ತಿನ ದಿನ ನಮ್ಮ MULBAGAL ತಾಲೂಕಿನ ಗಡಿಭಾಗ ಗಡಿಗೆ ಹೊಂದಿಕೊಂಡಿರುವಂತಕ್ಕಂಥ ನಮ್ಮ ಗೋಣಿಕುಪ್ಪ ಗ್ರಾಮ, ಇದು ಮುದ್ಗಿರಿ ಗಡ್ಡೂರು ಪಂಚಾಯತಿಗೆ ಸೇರಿರ್ತಕ್ಕಂಥದ್ದು. ಲಾಸ್ಟ್ ಟೈಮು ನಿಮ್ಮ ಯುವಕರು, ನಮ್ಮ ಹಿರಿಯರೆಲ್ಲರೂ ಕೂಡ ನನ್ನ ಹತ್ರ ಬಂದು ಈ ನಡುಬೀದಿ ಗಂಗಮ್ಮನ ಕಲ್ಲು ಮುರಿದೋಗಿದೆ, ಆ ದೇವರ ವಿಗ್ರಹ, ಅದನ್ನ ಮರು ಸ್ಥಾಪನೆ ಮಾಡಬೇಕು ಅಂತ ಏನ್ ಕೇಳಿದಾಗ ನನ್ನ ಕಡೆಯಿಂದ ಆದಷ್ಟು ನಾನು ಸಹಾಯ ಮಾಡ್ತೀನಿ. ನೀವು ಊರಲ್ಲಿ ಎಲ್ಲಾ ಪ್ರತಿಯೊಂದು ಊರಲ್ಲೂ ಗಂಗಮ್ಮ ದೇವತೆ ಇರ್ತದೆ. ಆ ಗಂಗಮ್ಮ ದೇವತೆ ನಾವೆಲ್ಲ ನಿದ್ರಿಸ್ ನಿದ್ದೆ ಮಾಡುವ ಸಮಯದಲ್ಲಿ ಆ ದೇವತೆ ಊ- ಊರನ್ನ ಸಂಚಾರ ಮಾಡಿ ಗ್ರಾಮಸ್ಥರನ್ನ ರಕ್ಷಣೆ ಮಾಡುತ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯರು ಹೇಳ್ತಾರೆ. ಅಂತಹದ್ರಲ್ಲಿ ನಿಮ್ಮೂರಲ್ಲಿ ಈ ಕಲ್ಲು ಮುರಿದೋಗಿ ಸುಮಾರು ದಿವಸದಿಂದ ಅದು ಪೆಂಡಿಂಗ್ ಇದೆ ಅಂತಂದ್ರೆ ನಾನು ಫಸ್ಟ್ ಅದನ್ನ ಕೆಲಸ ಮುಗಿಸಿ ನನ್ನಿಂದ ಹಾಗೂ ಸಹಾಯ ಸಹಾಯ ಹಸ್ತವನ್ನ ನಾನು ಮಾಡ್ತೀನಿ ಅಂತ ನಿಮ್ಮ ಹಿರಿಯರಿಗೂ ಯುವಕರಿಗೂ ಗೋಣಿಕುಪ್ಪ ಗ್ರಾಮದವರಿಗೂ ನಾನು ಹೇಳಿದ್ದೆ. ಅದೇ ತರ ಕೂಡ ನಾವು ಇವತ್ತಿನ ದಿನ ಮರುಸ್ಥಾಪನೆಗೆ ನನ್ನನ್ನು ಕರೆಸಿ ನೀವೇನು ಅಕ್ಕ ತಂಗಿಯರು, ಮಹಿಳೆಯರು, ಯುವಕರು ಎಲ್ಲರೂ ಸೇರಿ ನನ್ಗೆ ಅದ್ದೂರ ಸ್ವಾಗತವನ್ನು ಬಯಸಿ ಇವತ್ತು ಮರುಸ್ಥಾಪನೆ ಮಾಡಿಸಿದಿರಿ. ಅದು ದೇವರು ನಿಮ್ಗೆ ಎಲ್ಲರಿಗೂ ಕೂಡ, ಈ ಗ್ರಾಮದ ಎಲ್ಲರಿಗೂ ಕೂಡ ಅಷ್ಟ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಆ ದೇವತೆ ಗಂಗಮ್ಮ ದೇವರು ನಿಮ್ಮನ್ನೆಲ್ಲ ಕಾಪಾಡ್ಲಿ ಅಂತ ಕೋರ್ತಾ, ನನ್ನ ಜೊತೆ ಸಹಕರಿಸಿರ್ತಕ್ಕಂಥ ನಮ್ಮ ನಾಯಕರು ತಿಬ್ದೊಡ್ಡಿ ಗ್ರಾಮದವರು ಮತ್ತೆ ನಮ್ಮ ಬ- MULBAGAL ತಾಲೂಕಿನ ಎಲ್ಲ ನಾಯಕರು ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೊಂದು ಆಸೆ ನನ್ಗೆ, ನಡು ಬೀದಿ ಗಂಗಮ್ಮ ಅಂತ ಹೇಳಿದೀರಾ, ಬಟ್ ನಡು ಬೀದಿಯಲ್ಲೇ ವಿಗ್ರಹ ಸ್ಥಾಪನೆ ಮಾಡಿದೀರಾ. ಬಟ್ ಇನ್ನೊಂದು ಆಸೆ ಇದೆ, ಇದಕ್ಕೆ ಈ ಮಳೆಗೆ ಮತ್ತು ಬಿಸಿಲಿಗೆ ನೆನಿದೀರಾ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ, ಅದಕ್ಕೆ ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ಇರ್ತೀನಿ. ಮಾಡ್ಬಾರ್ದಾ?
ಗ್ರೌಂಡ್ ಹಾಕ್ಬೋದು, ಗ್ರಿಲ್ ಹಾಕ್ಬೋದು.
ಹಾ, ಗ್ರಿಲ್ ಹಾ, ಅದೇನಿದ್ರೆ ಅದು ಮಾಡಿ, ಇನ್ನೂ ಬಂದೋಬಸ್ತಾಗಿ ಮಾಡಿ, ನಾನು ನಿಮ್ಮ ಊರಿಗೆ ಯಾವತ್ತೂ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಎಲ್ಲಾ ಅವಕಾಶಗಳಿಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಏముంటుంది? ಏನಿದ್ರೆ ಗ್ರಿಲ್ ಮಾಡಿಸ್ಬಿಡೋಣ.
ಜೈ ಗಂಗಮ್ಮ ತಲ್ಲಿ, ಜೈ ಕೋಣಿಕುಪ್ಪ.